ರೋಗಿಯನ್ನು ವರ್ಗಾಯಿಸುವುದು ಸ್ಟ್ರೆಚರ್ನಿಂದ ಬೆಡ್ಗೆ. Transfer of patient stretcher to bed. General duty assistant ಕೆಲವು ಕಾರಣಗಳಿಂದ ಆಸ್ಪತ್ರೆಗೆ ದಾಖಲಾದ ರೋಗಿಯನ್ನು ವಿವಿಧ ವಿಭಾಗಗಳಿಗೆ ವರ್ಗಾಯಿಸಬೇಕಾಗುತ್ತದೆ. ರೋಗಿಯು ಸ್ವಂತವಾಗಿ ನಡೆಯಲು ಸಾಧ್ಯವಾಗದಿದ್ದರೆ ವೈದ್ಯರ ಸಲಹೆಯಂತೆ ವೀಲ್ಚೇರ್ ಅಥವಾ ಸ್ಟ್ರೆಚರ್ ಅನ್ನು ಬಳಸಲಾಗುತ್ತದೆ. ರೋಗಿಯನ್ನು ಬೆಡ್ನಿಂದ ಸ್ಟ್ರೆಚರ್ಗೆ ಮತ್ತೆ ಸ್ಟ್ರೆಚರ್ನಿಂದ ಬೆಡ್ಗೆ ವರ್ಗಾಯಿಸುವುದು ಅವಶ್ಯಕವಾಗಿದೆ. ವಿವಿಧ ರೀತಿಯ ಸ್ಟ್ರೆಚರ್ಗಳಿವೆ ಮತ್ತು ಅವುಗಳ ರಚನೆಯನ್ನು ಅವುಗಳ ಬಳಕೆಗೆ ಅನುಗುಣವಾಗಿ ಬದಲಾವಣೆ ಮಾಡಲಾಗಿದೆ. ಉದಾಹರಣೆಗೆ foldable stretcher, flexible stretcher, stair chair, basket stretcher, spine board, pedi board. ಇದಲ್ಲದೆ ಆಸ್ಪತ್ರೆಯಲ್ಲಿ ಬಳಸುವ ಸ್ಟ್ರೆಚರ್ಗಳಲ್ಲಿ ಚಕ್ರಗಳ ಸೌಲಭ್ಯವೂ ಇದೆ. ಈಗ ರೋಗಿಯನ್ನು ಸ್ಟ್ರೆಚರ್ನಿಂದ ಹಾಸಿಗೆಗೆ ಹೇಗೆ ವರ್ಗಾಯಿಸುವುದು ಎಂದು ನೋಡೋಣ. ಸರಿಯಾದ ರೋಗಿಯನ್ನು ಸ್ಥಳಾಂತರಿಸಲಾಗುತ್ತಿದೆಯೇ ಎಂದು ಖಚಿತಪಡಿಸಿಕೊಳ್ಳಲು ಮೊದಲು ರೋಗಿಯ ಕೇಸ್ ಪೇಪರ್ ಅನ್ನು ಪರಿಶೀಲಿಸಿ. ರೋಗಿಯನ್ನು ಯಾವ ವಿಭಾಗಕ್ಕೆ ವರ್ಗಾಯಿಸಲಾಗುತ್ತಿದೆಯೋ ಆ ವಿಭಾಗದ ಇನ್ಚಾರ್ಜ್ ನರ್ಸ್ಗೆ ತಿಳಿಸಿ. ಹಾಸಿಗೆ ಸಿದ್ಧವಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ರೋಗಿಗೆ ಮತ್ತು ಅವನ ಕುಟುಂಬಕ್ಕೆ ಸ್ಥಳಾಂತರದ ಕಾರಣ, ಎಲ್ಲಿಗೆ ಮತ್ತು ಹೇಗೆ ಸ್ಥಳಾಂತರಗೊಳ್ಳಬೇಕು ಎಂಬುದರ ಬಗ್ಗೆ ತಿಳಿಸಿ. ಕೈ ತೊಳೆದ ನಂತರವೇ ಎಲ್ಲಾ ಕಾರ್ಯವಿಧಾನಗಳನ್ನು ಮಾಡಿ. ಅಗತ್ಯವಿದ್ದರೆ ಕೈಗವಸುಗಳನ್ನು ಧರಿಸಿ. ಸ್ಟ್ರೆಚರ್ ಅನ್ನು ಒಳಗೆ ತರಲು ಬಾಗಿಲನ್ನು ಸರಿಯಾಗಿ ತೆರೆಯಿರಿ. ರೋಗಿಯ ತಲೆ ಯಾವ ಬದಿಯಲ್ಲಿದೆಯೋ ಅದಕ್ಕೆ ಅನುಗುಣವಾಗಿ ಸ್ಟ್ರೆಚರ್ ಅನ್ನು ಅಡ್ಜಸ್ಟ್ ಮಾಡಿ. ಒಬ್ಬ ರೋಗಿಯನ್ನು ಸ್ಟ್ರೆಚರ್ನಿಂದ ಹಾಸಿಗೆಗೆ ವರ್ಗಾಯಿಸಲು ಮೂರರಿಂದ ನಾಲ್ಕು ಸಿಬ್ಬಂದಿ ಬೇಕಾಗಬಹುದು. ಸ್ಟ್ರೆಚರ್ ಮತ್ತು ಬೆಡ್ನ ಎತ್ತರ ಒಂದೇ ಸಮವಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಎರಡನ್ನೂ ತುಂಬಾ ಹತ್ತಿರಕ್ಕೆ ತೆಗೆದುಕೊಂಡು ಬನ್ನಿ. ಸ್ಟ್ರೆಚರ್ನ ವೀಲ್ಗಳು ಲಾಕ್ ಸ್ಥಿತಿಯಲ್ಲಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಒಬ್ಬ ಸಿಬ್ಬಂದಿ ರೋಗಿಯ ತಲೆಯ ಹತ್ತಿರ, ಒಬ್ಬರು ಪಾದಗಳ ಹತ್ತಿರ, ಮತ್ತು ಒಬ್ಬರು ಸ್ಟ್ರೆಚರ್ನ ಬಳಿ ಸೊಂಟದ ಬಳಿ ನಿಲ್ಲುತ್ತಾರೆ. ನಾಲ್ಕನೇ ಸಿಬ್ಬಂದಿ ರೋಗಿಯ ಸೊಂಟಕ್ಕೆ ಹತ್ತಿರ, ಆದರೆ ಹಾಸಿಗೆಗೆ ಜೋಡಿಸಿದ ಸ್ಟ್ರೆಚರ್ನ ಇನ್ನೊಂದು ಬದಿಯಲ್ಲಿ. ರೋಗಿಯ ತಲೆಯ ಕೆಳಗೆ ದಿಂಬು ಇದ್ದರೆ ಅದನ್ನು ತೆಗೆದು ಹಾಸಿಗೆಯ ಮೇಲೆ ಸರಿಯಾಗಿ ಇರಿಸಿ. ರೋಗಿಯ ದೇಹದ ಕೆಳಗೆ ಬೆಡ್ಶೀಟ್ ಅನ್ನು ನೇರಗೊಳಿಸಿ ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಿ. ಇತರ ಸಿಬ್ಬಂದಿಗಳು ತಮ್ಮ ತಮ್ಮ ಸ್ಥಾನದಲ್ಲಿ ಬೆಡ್ಶೀಟ್ ಅನ್ನು ಎರಡು ಕೈಗಳಿಂದ ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಒಬ್ಬ ಸಿಬ್ಬಂದಿ ಒಂದು, ಎರಡು, ಮೂರು ಎಂದು ಎಣಿಸಬೇಕು ಮತ್ತು ಮೂರನೇ ಎಣಿಕೆಯಲ್ಲಿ ರೋಗಿಯನ್ನು ಹಾಸಿಗೆಯ ಮೇಲೆ ತರಲು ಬೆಡ್ಶೀಟ್ ಅನ್ನು ಸೂಕ್ತ ದಿಕ್ಕಿನಲ್ಲಿ ಎತ್ತಿ ಜಾರಿಸಬೇಕು ಅಥವಾ ಸ್ಲೈಡ್ ಮಾಡಬೇಕು. ಒಂದು, ಎರಡು, ಮೂರು. ರೋಗಿಯನ್ನು ಹಾಸಿಗೆಗೆ ವರ್ಗಾಯಿಸಿದ ನಂತರ ಬೆಡ್ಶೀಟ್ ಸುಕ್ಕುಗಳಿಂದ ಮುಕ್ತವಾಗಿದೆ ಅಥವಾ ಬೆಡ್ಶೀಟ್ನಲ್ಲಿ ಸುಕ್ಕುಗಳಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಅಲ್ಲದೆ, ಇತರ ಸಿಬ್ಬಂದಿ ಸ್ಟ್ರೆಚರ್ ಅನ್ನು ಮಡಚಿ ಸರಿಯಾದ ಸ್ಥಳಕ್ಕೆ ತೆಗೆದುಕೊಂಡು ಹೋಗಬೇಕು. ರೋಗಿಯು ಬೀಳದಂತೆ ತಡೆಯಲು ಸ್ಟ್ರೆಚರ್ನ ಸೈಡ್ ರೇಲಿಂಗ್ಗಳನ್ನು ಎರಡೂ ಕಡೆ ಮೇಲೆ ಮಾಡಿ. ರೋಗಿಯ ಅಗತ್ಯಕ್ಕೆ ಅನುಗುಣವಾಗಿ ಹಾಸಿಗೆಯ ಸ್ಥಾನ ಅಂದರೆ ಪೊಸಿಷನ್ ಮತ್ತು ಎತ್ತರವನ್ನು ಅಡ್ಜಸ್ಟ್ ಮಾಡಿ. ರೋಗಿಯು ಆರಾಮದಾಯಕವಾಗಿದ್ದಾರೆ ಎಂದು ಖಚಿತಪಡಿಸಿಕೊಂಡ ನಂತರ ಫೈಲ್ ಅಥವಾ ಕೇಸ್ ಪೇಪರ್ಗಳನ್ನು ಸಂಬಂಧಪಟ್ಟ ವಿಭಾಗಕ್ಕೆ ಸಲ್ಲಿಸಿ. ರೋಗಿಯನ್ನು ವರ್ಗಾಯಿಸಿದ ವರದಿಯನ್ನು ಸಲ್ಲಿಸಿ. ಪ್ರಕ್ರಿಯೆ ಮುಗಿದ ನಂತರ ನಿಮ್ಮ ಕೈಗಳನ್ನು ತೊಳೆಯಲು ಮರೆಯಬೇಡಿ. ನೆನಪಿನಲ್ಲಿಡಿ, ಯಾವ ವಿಭಾಗಕ್ಕೆ ರೋಗಿಯನ್ನು ಸ್ಥಳಾಂತರಿಸಬೇಕು ಆ ವಿಭಾಗವನ್ನು ಸಂಪರ್ಕಿಸಿ ಅವರಿಗೆ ಮುಂಚಿತವಾಗಿ ತಿಳಿಸಿ. ರೋಗಿಯನ್ನು ವರ್ಗಾಯಿಸುವಾಗ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ. ನೆಲದ ಮೇಲೆ ನೀರಿದ್ದರೆ ಅಥವಾ ಇತರ ಸಿಬ್ಬಂದಿ ಬಂದು ಹೋಗುತ್ತಿದ್ದರೆ ಎಚ್ಚರಿಕೆಯಿಂದ ವರ್ಗಾಯಿಸಿ. ಇದಕ್ಕಾಗಿ ಕೋಣೆಯ ಸ್ಥಿತಿಯನ್ನು ಮುಂಚಿತವಾಗಿ ಪರಿಶೀಲಿಸಿ. ರೋಗಿಯನ್ನು ವರ್ಗಾಯಿಸುವ ಮೊದಲು ಅವರ ತೂಕ, ಯಾವುದೇ ನೋವು ಅಥವಾ ದುರ್ಬಲ ಭಾಗಗಳ ಮಾಹಿತಿ ಪಡೆಯಿರಿ. Stretcher ಅನ್ನು ಜರ್ಕ್ ಮಾಡಬೇಡಿ ಅಥವಾ ಹಠಾತ್ತನೆ ಅಥವಾ ಅದನ್ನು ತುಂಬಾ ಬಲವಾಗಿ ತಳ್ಳಬೇಡಿ. ರೋಗಿಯು ಸಲೈನ್, ಯೂರಿನ್ ಬ್ಯಾಗ್ ಅಥವಾ ಇತರ ಉಪಕರಣಗಳನ್ನು ಹೊಂದಿದ್ದರೆ ಅದನ್ನು ಸ್ಟ್ರೆಚರ್ನೊಂದಿಗೆ ಇರಿಸಿ. ರೋಗಿಗೆ ಗಾಯವಾಗದಂತೆ ನೋಡಿಕೊಳ್ಳಿ. ಸೈಡ್ ರೇಲ್ಸ್ ಮೇಲೆ ಹಾಕಲು ಮರೆಯಬೇಡಿ. ರೋಗಿಯ ಹತ್ತಿರ ಕಾಲ್ ಬೆಲ್ ಇದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಪ್ರಕ್ರಿಯೆಯ ಸಮಯದಲ್ಲಿ ಬಾಡಿ ಮೆಕ್ಯಾನಿಸಂನ ನಿಯಮಗಳನ್ನು ಅನುಸರಿಸಿ ಮತ್ತು ನಿಮಗೆ ಯಾವುದೇ ಅನಗತ್ಯ ಗಾಯ ಅಥವಾ ಒತ್ತಡವನ್ನು ಉಂಟುಮಾಡುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ.